ಹಲೋ ಎಲ್ಲರಿಗೂ ನಮಸ್ಕಾರ. ಹೇಗಿದ್ದೀರಾ ಎಲ್ಲರೂ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಎಲ್ಲರಿಗೂ ಯುಗಾದಿ ಹಬ್ಬದ ಶುಭಾಶಯಗಳು. ಸೊ ಈ ನನ್ನ ವ್ಲಾಗ್ ಬಂದು ಹಿಂದಿನ ದಿನ ಶಾಪಿಂಗ್ ವ್ಲಾಗ್ ಆಗಿರುತ್ತೆ, ಹಾಗೆ ಯುಗಾದಿ ಹಬ್ಬದ ವ್ಲಾಗ್ ಆಗಿರುತ್ತೆ. ನಾವು ಇಲ್ಲಿ 8 ಗಂಟೆಗೆ ಎಷ್ಟೊತ್ತಿಗೆ ಬಟ್ಟೆ ತೊಗೊಳಕ್ಕೆ ಅಂತ ಶಾಪಿಂಗ್ ಹೋಗ್ತಾ ಇದ್ದೀವಿ. ಹೋಗ್ತಿದ್ದಂಗೆ ಫಸ್ಟು ನಾವು ಗೋಲ್ಗಪ್ಪ ಮತ್ತು ಪಾವ್ ಬಜ್ಜಿನ ಟೇಸ್ಟ್ ಮಾಡ್ಕೊಳ್ತಾ ಇದ್ದೀವಿ. ಸೊ ಯಾಕೆ ಅಂತಂದರೆ ಫಸ್ಟು ಗಂಡ ಮಕ್ಕಳಿಗೆ ಹೊಟ್ಟೆ ತುಂಬಿದರೆ ನಮಗೆ ತುಂಬ ತನಕ ಶಾಪಿಂಗ್ ಮಾಡೋದಕ್ಕೆ ಆರಾಮಾಗಿ ಬಿಡ್ತಾರೆ. ಸೊ ನಮಗೂ ಕೂಡ ಹೊಟ್ಟೆ ಹಸಿತಾ ಇರುತ್ತೆ, ಅಲ್ಲಿ ಸುಸ್ತಾಗ್ಬಿಡತ್ತೆ. ಸೊ ಹಾಗಾಗಿ ನಾವು ಯಾವಾಗ ಎಲ್ಲಿಗೆ ಫಸ್ಟ್ ಹೋಗ್ತೀವಿ ಅಂದರೆ ಫಸ್ಟು ಹೊಟ್ಟೆ ತುಂಬ ಏನಾದರೂ ತಿನ್ಕೊಂಡು ಆಮೇಲೆ ಶಾಪಿಂಗ್ ಮಾಡೋಕ್ಕೆ ಹೋಗ್ತೀವಿ. ನಾವಿಲ್ಲಿ ವಿಶಾಲ್ ಮಾರ್ಟಿಗೆ ಅಂತ ಬಂದ್ವಿ, because ಇಲ್ಲಿ ಚೆನ್ನಾಗಿರತ್ತೆ ಶರ್ಟ್ಗಳು, ಬಟ್ಟೆಗಳು ಕ್ವಾಲಿಟಿ ವೈಸ್ ಅಂತ ನಾನು ಇಲ್ಲಿ ಬಂದೆ. ಬಂದ ತಕ್ಷಣ ಅಲ್ಲಿನ ಜನ ನೋಡಿ ತಲೆ ಕೆಟ್ಟು ಹೋಗ್ಬಿಡ್ತು. ಆ್ಯಂಡ್ ಬಿಲ್ಲಿಂಗ್ ಮಾಡ್ಸೋಕ್ಕಂತೂ ಇಷ್ಟುದ್ದ ಕ್ಯೂ ಬಂತು. ಆ್ಯಂಡ್ ತುಂಬಾ ಮೆಸ್ಸಪ್ ಮಾಡಿಬಿಟ್ಟಿದ್ದಾರೆ, ಎಲ್ಲ ಕಿತ್ತು ಹಾಕ್ಬಿಟ್ಟಿದ್ದಾರೆ ಜನ. ಇಲ್ಲಿ ತಗೊಂಡು ಅಲ್ಲಿ ಹಾಕೋದು, ಅಲ್ಲಿಂದ ಇಲ್ಲಿ ಹಾಕೋದು. ಆ್ಯಂಡ್ ಸೈಜಸ್ಗಳು ಸಿಗಲೇ ಇಲ್ಲ ಋತ್ವಿಕಿಗೆ. ಮತ್ತು ನನಗೆ ಹುಡುಗಿಯರ ಫ್ರಾಕ್ಸ್ ಕೂಡ ಅಷ್ಟು ಇಷ್ಟ ಆಗಿಲ್ಲ. ನನಗೇನು ಮಾಲಲ್ಲಿ ನನಗೆ ಅಷ್ಟು ಬಟ್ಟೆ ಇಷ್ಟ ಅಂತ ಅನಿಸೋದಿಲ್ಲ. ಸೊ ಋತ್ವಿಕಿಗೆ ಡೈಲಿ ಯೂಸಿಗೆ ಅಂತ ನಾನಿಲ್ಲಿ ಒಂದು 4-5 ಟೀ ಶರ್ಟ್ಗಳನ್ನ ತೊಗೊಂಡು ಬಿಲ್ಲಿಂಗಿಗೆ ಅಂತ ನಿಂತ್ಕೊಂಡೆ. ಅದಾದಮೇಲೆ ಬೇರೆ ಹೊರಗಡೆ ಬೇರೆ ಶಾಪಲ್ಲಿ ಅವನಿಗೆ ಮತ್ತೆ 2 ಶರ್ಟ್ನ ತೊಗೊಂಡು ಅಲ್ಲಿಂದ ಬರಬೇಕಾದ್ರೆ ಲೆಗ್ ಪೀಸ್ ಬೇಕು ಅಂತ ಹೇಳ್ತಾ ಇದ್ದ. ಸೊ ಹಾಗಾಗಿ ಮತ್ತೆ ಅಲ್ಲಿ ಒಂದು ಕಡೆ ನಿಲ್ಲಿಸಿ ಅವನಿಗೆ ಲೆಗ್ ಪೀಸ್ ಕೊಟ್ಟು ನಾನು ಇಡ್ಲಿ ವಡೆನ ತೊಗೊಂಡು ತಿಂದೆ, ಅವನು ಬಿರಿಯಾನಿನೇ ತೊಗೊಂಡು ತಿಂತಾ ಇದ್ದಾನೆ. ಇದಾದಮೇಲೆ ಅಲ್ಲಿಂದ ಸೀದಾ ಮನೆಗೆ ಬಂದ್ವಿ. ಮನೆಗೆ ಬರೋ ಅಷ್ಟೊತ್ತಿಗೆ 10:30 ಆಗಿತ್ತು. ಆ್ಯಂಡ್ ನಾನು ನೆಕ್ಸ್ಟ್ ಡೇ ಹಬ್ಬಕ್ಕೆ ಅಂತ ನೈಟೇ ನಾನು ತರಕಾರಿನೆಲ್ಲ ಕಟ್ ಮಾಡ್ಕೊಳ್ಬೇಕಾಗಿತ್ತು. ನಾನೇನು ತೊಗೊಂಡಿಲ್ಲ. ನಾನು ಬೆಳಗ್ಗೆ ಇಲ್ಲೇ ಮನೆ ಹತ್ರನೇ ಬಂದಾಗ ಒಂದು ನೈಟಿ ತೊಗೊಂಡೆ. ನಮ್ಮ ಹೆಣ್ಮಕ್ಳಿಗೆ ಏನಪ್ಪ ಅಂತಂದರೆ ಹಬ್ಬದಲ್ಲಿ ಸೀರೆ ಉಟ್ಕೊಳೋದು, ಡ್ರೆಸ್ ಹಾಕ್ಕೊಳ್ಳೋದು ಅದೆಲ್ಲ ಏನಿರಲ್ಲ. ಅಂದರೆ ಬೇರೆ ಬೇರೆ ಜನ ಮಾಡ್ತಾರೆ ಅನಿಸುತ್ತೆ. ಬಟ್ ನಮ್ಮ ಊರ ಕಡೆಯಲ್ಲಿ ಒಂದು ಹೊಸ ಒಂದು ನೈಟಿ ಸಿಗಿಸ್ಕೊಂಡ್ಬಿಟ್ಟು ಬೆಳಗ್ಗೆಯಿಂದ ಕೆಲಸ ಮಾಡ್ಕೊಂಡ್ಬಿಟ್ರೆ ಅದೇ ಆಗೋಗಿರುತ್ತೆ. ಸೊ ನೈಟಿನ ಸ್ಲೀವ್ ಎಲ್ಲ ಸ್ವಲ್ಪ ದೊಡ್ಡ ಇರುತ್ತಲ್ಲ, ಅದನ್ನೆಲ್ಲ ಕಟ್ ಮಾಡಿ ನಾನು ಫಿಟ್ಟಿಂಗ್ನ ಮಾಡಿಕೊಂಡೆ. ಸೊ ನಮ್ಮದೇ ಮಿಷನ್ ಇರೋದ್ರಿಂದ ಎಷ್ಟು ಯೂಸ್ ಆಗುತ್ತಲ್ವ. ಇದಾದಮೇಲೆ ನಾನು ಏನೇನು ತೊಗೊಂಡು ಬಂದಿದ್ದೀನಿ ಅಂತ ತೋರಿಸ್ತಾ ಇದ್ದೀನಿ. ಇಲ್ಲಿ ಕಾಂತ ಒಂದು ಟೀ ಶರ್ಟ್ನ ತೊಗೊಂಡ್ರು, ತುಂಬ ಚೆನ್ನಾಗಿದೆ, ಸ್ಟ್ರೆಚಬಲ್ಲು. ಕಾಂತನ್ ಟೀ ಶರ್ಟ್ಗಿಂತ ಋತ್ವಿಕ್ ಶರ್ಟ್ಗಳೇ ರೇಟ್ ಜಾಸ್ತಿ ಆಗಿದೆ. ಆ್ಯಂಡ್ ನೆಕ್ಸ್ಟ್ ಬಂದು ಒಂದು ಯೆಲ್ಲೋ ಕಲರ್ ಟೀ ಶರ್ಟ್ನ ತೊಗೊಂಡೆ ಋತ್ವಿಕಿಗೆ. ಇದು ಬಂದು 99 ರುಪೀಸು, ಬಟ್ ಇವಾಗ ಆಫರ್ ಬಂದು 79 ರುಪೀಸ್ಗೆ ಒಂದೊಂದು ಟೀ ಶರ್ಟ್ನ ಬಿಟ್ಟಿದ್ದರು. ಸೈಜಸ್ಗಳು ಎಲ್ಲೆಲ್ಲೋ ಮಿಕ್ಸಪ್ ಆಗ್ತಾಯಿದ್ದು, ಒಳ್ಳೊಳ್ಳೆ ಕಲರ್ಗಳಿದ್ದು ಸೈಜ್ ಸಿಗ್ತಾ ಇರಲಿಲ್ಲ. ಸೊ that ನಾನು ಇಲ್ಲಿ ಇಷ್ಟು ಸೈಜ್ನ ತೊಗೊಂಡಿದ್ದೀನಿ ಆ್ಯಂಡ್ ಇಷ್ಟು ಕಲರ್ಸ್ಗಳು. ಅವನಿಗೆ ಡೈಲಿ ರೆಗ್ಯುಲರಾಗಿ ಉಡ್ಸೋಕ್ಕೆ ಎಲ್ಲ ಹಳೇದಾಗ್ಬಿಟ್ಟಿತ್ತು. ಸೊ ಅದನ್ನೇ ತಿರ್ಗಾ ಮರ್ಗಾ ಉಟ್ಕೊತಾನೆ ಇದ್ದ. ನಾನು ಅನ್ಕೊತಾ ಇದ್ದೆ ಹೋಗಿ ತೊಗೊಳ್ಬೇಕು ಅಂತ. ಇಲ್ಲಿ ಕ್ವಾಲಿಟಿ ವೈಸು ಎಷ್ಟು ಸಲ ವಾಶ್ ಮಾಡಿದ್ರೂ ತುಂಬಾ ಚೆನ್ನಾಗಿರುತ್ತೆ. ಸೊ ಹಾಗಾಗಿ ಅಲ್ಲಿ ತೊಗೊಳಕ್ಕೆ ಇಷ್ಟಪಡೋದು. ಅದಾದಮೇಲೆ ಶರ್ಟೆಲ್ಲ ನನಗೇನು ಅಷ್ಟು ಇಷ್ಟ ಆಗಲಿಲ್ಲ. ಅವನಿಗೆ ರೆಗ್ಯುಲರಾಗಿ ನಾವು ಒಂದು ಕಡೆ ಶರ್ಟ್ ತೊಗೊತೀವಲ್ಲ, ಅಲ್ಲಿ ಬಂದು ಇದನ್ನು ತೊಗೊಂಡೆ. ಇದು ಅವ್ರ ಪಪ್ಪ ಸೆಲೆಕ್ಟ್ ಮಾಡಿದ್ದು, ಅವ್ರ ಡ್ಯಾಡಿ ಸೆಲೆಕ್ಟ್ ಮಾಡಿದ್ದು. ಆ್ಯಂಡ್ ನನಗೆ ಇನ್ನೊಂದು ಇಷ್ಟ ಆಯಿತು ಬ್ಲ್ಯಾಕ್ ಕಲರು. ಸೊ ಅದನ್ನು ಕೂಡ ನಾನು ತೊಗೊಂಡೆ. ಬ್ಲ್ಯಾಕ್ ಅವನ ಹತ್ರ 2-3 ಇದೆ. ಆದರೂ ಅಲ್ಲಿ ಏನಾಗಿದೆ ಅಂದರೆ ರಂಜಾನ್ ಇರೋದ್ರಿಂದ, ಯುಗಾದಿ ಇರೋದ್ರಿಂದ ಎಲ್ಲ ಬಟ್ಟೆಗಳನ್ನ ಆರಿಸಿ ಆರಿಸಿ ಬಿಟ್ಬಿಟ್ಟಿದ್ದಾರೆ. ನಮಗೆ ಬೇಕಾಗಿದ್ದ ಕಲರ್ಸ್ಗಳೇ ಇರಲಿಲ್ಲ. ಸೊ ಅದನ್ನು ತೊಗೊಂಡೆ. ನಮ್ಮ ಮಗಳಿಗೆ ಒಂದು ಫ್ರಾಕ್ ತಂದಿದ್ದೆ, ಮೇ ಬಿ ಅದು ರೂಮಲ್ಲಿ ಆಯಿತು ಅನಿಸುತ್ತೆ, ಅದನ್ನು ನಾಳೆ ತೋರಿಸ್ತೀನಿ. ಸೊ ಇಲ್ಲಿ ಶರ್ಟು ಬ್ಲ್ಯಾಕ್ ಆ್ಯಂಡ್ ವೈಟು, ಒಂದು ನಾನು ಆರಿಸಿದ್ದು, ಒಂದು ಅವ್ರ ಡ್ಯಾಡಿ ಆರಿಸಿದ್ದು ಟೀ ಶರ್ಟ್ಗಳು. ಇದಾದಮೇಲೆ ನೆಕ್ಸ್ಟ್ ನಾನಿವಾಗ ಅಡುಗೆ ಮನೆ ಕ್ಲೀನ್ ಮಾಡ್ಕೊಳ್ಬೇಕು, ಮತ್ತು ತರಕಾರಿಗಳನ್ನೆಲ್ಲ ಹೆಚ್ಚಿಟ್ಕೊಳ್ಬೇಕು. ಇವಾಗ ತರಕಾರಿಗಳನ್ನೆಲ್ಲ ಹೆಚ್ಚಿಟ್ಕೊಂಡು ಎಲ್ಲ ಕೆಲಸಗಳನ್ನ ಮಾಡಿ ಮುಗಿಸಿನೇ ಮಲ್ಕೊಳ್ಳೋಣ ಅಂತ ಎಲ್ಲ ತರಕಾರಿಗಳನ್ನೆಲ್ಲ ಹೆಚ್ಚಿಟ್ಕೊಂಡೆ. ತರಕಾರಿನೆಲ್ಲ ನಾವು ರಾತ್ರನೇ ಹೆಚ್ಚಿಟ್ಕೊಂಡ್ರೆ ಬೆಳಗ್ಗೆ ನಮಗೆ ತುಂಬಾ ಈಸಿ ಆಗಿಬಿಡುತ್ತೆ. ಬೇಗನೆ ಕ್ವಿಕ್ಕಾಗಿ ಅದನ್ನು ಪಾತ್ರೆಯಲ್ಲಿ ಬೇಗ ಪಲ್ಯಕ್ಕೆ ಇಟ್ಟು ಅಡುಗೆ ಮಾಡ್ಕೊಳ್ಬೋದು. ಟೈಮ್ ಬಂದು ಆಲ್ರೆಡಿ 12 ಗಂಟೆ ಆಯಿತು. ಸೊ ನಾನು ಇವಾಗ ಎಲ್ಲನೂ ಕ್ಲೀನ್ ಮಾಡ್ಕೊಂಡಿದ್ದೀನಿ. 12:30 ಆಯಿತು ನಾನು ಎಲ್ಲ ಕ್ಲೀನ್ ಮಾಡಿ ಮುಗಿಸೋ ಅಷ್ಟೊತ್ತಿಗೆ. ಆ್ಯಂಡ್ ಬಟ್ಟೆ ಕೂಡ ಇತ್ತು ಮರ್ಚೋದು. ನಾವು ಶಾಪಿಂಗ್ ಹೋಗಿರೋದ್ರಿಂದ ಎಲ್ಲ ಕೆಲಸಗಳು ಅಲ್ಲಲ್ಲೇ ಪೆಂಡಿಂಗ್ ಆಯಿತು. ಮತ್ತು ಹಬ್ಬಕ್ಕೆ ಅಂತ ನಾವು ಕಿಚನ್ನೆಲ್ಲ ಕ್ಲೀನಾಗಿ ತೊಳ್ಕೊಂಡು ಜೋಡಿಸ್ಕೊಂಡಿರ್ತೀವಲ್ಲ, ನೋಡೋಕ್ಕೆ ಒಂಥರ ಖುಷಿ ಅಂತ ಅನಿಸುತ್ತೆ. ಇನ್ನೊಂದು ಸ್ವಲ್ಪ ದಿವಸ ಇದನ್ನು ಅದಕ್ಕೆ ಮುಟ್ಟಿ ಅದನ್ನು ಇದಕ್ಕೆ ಮುಟ್ಟಿ ಎಲ್ಲ ಗಲೀಜಾಗಿ ಹೋಗ್ಬಿಡುತ್ತೆ. ಸೊ ನೆಕ್ಸ್ಟ್ ಡೇ ಮಾರ್ನಿಂಗ್ ಸಿಗೋಣ. ಈಗ ಬೇಗ ನಾನು ಮಲ್ಕೊಳ್ಬೇಕು. ನೆಕ್ಸ್ಟ್ ಡೇ ಬೆಳಗ್ಗೆ ಬೇಗ ಬೇಗ 4 ಗಂಟೆಗೆ ಎದ್ದು ಅಡುಗೆನ ಮಾಡ್ಕೊಳ್ಬೇಕು. ನೆಕ್ಸ್ಟ್ ಡೇ ಬೆಳಗ್ಗೆ 4 ಗಂಟೆ ಕರೆಕ್ಟಾಗಿ ಎದ್ದಿದ್ದೀನಿ. ಅಂದರೆ ನನಗೆ ಮಲ್ಕೊಳ್ಳೋಕ್ಕೆ ರಾತ್ರಿ 1 ಗಂಟೆ ತನಕ ನಿದ್ದೆನೇ ಬರ್ತಿರಲಿಲ್ಲ. ಅದಾದಮೇಲೆ 3 ಗಂಟೆಗೆ 3:30ಗೆಲ್ಲ ಎಚ್ಚರ ಆಗ್ತಾಯಿತ್ತು. 3:30ಗೆ ಏಳೋಣ, ಬೇಗ ಆಗುತ್ತೆ ಕರ್ಗಡ್ಬಲ್ವ, ಮತ್ತು ಅಡುಗೆ ಕೂಡ ಜಾಸ್ತಿ ನಮ್ಮ ಮನೇಲಿ, ಸ್ವಲ್ಪ ಬೇಗ ಆಗಲಿ ಅಂತ ಅಂದ್ಕೊಂಡೆ. ಆದರೂ 3:30 ಎಲ್ಲ 4 ಗಂಟೆಗೆ ಏಳೋಣ ಅಂತ 4 ಗಂಟೆಗೆ ಎದ್ದು ಕಸನೆಲ್ಲ ಗುಡಿಸಿ ನೆಲ ಒರೆಸಿ ನಾನು ಸ್ನಾನ ಮಾಡ್ಕೊಂಡು ಬಂದೆ. ಇವಾಗ ಸ್ಟಾರ್ಟ್ ಮಾಡಬೇಕು. ನಾನು ಹೇಗೆ ಕ್ವಿಕ್ಕಾಗಿ ಬೇಗ ಅಡುಗೆ ಮಾಡೋದು ಅಂತ ನಾನಿಲ್ಲಿ ತೋರಿಸ್ತೀನಿ. ತರಕಾರಿನೆಲ್ಲ ಕಟ್ ಮಾಡಿಟ್ಟಿದ್ನಲ್ಲ, ಅದನ್ನೆಲ್ಲ ಫ್ರಿಜ್ಜಲ್ಲಿ ನೀಟಾಗಿ ಇಟ್ಟಿದ್ದೆ. ಗ್ಯಾಸೆಲ್ಲ ಒರೆಸಿದ್ನಲ್ಲ, ಅದು ಬರ್ನಲ್ಲು ಮತ್ತು ಸ್ಟ್ಯಾಂಡೆಲ್ಲ ಇವಾಗ ಕ್ಲೀನಾಗಿ ಫಿಟ್ ಮಾಡ್ಕೊಳ್ತಾ ಇದ್ದೀನಿ. ಮೊದಲಿಗೆ ನಾನು ಬೇಳೆಗೆ ನೀರನ್ನ ಕಾಯೋದಕ್ಕೆ ಇಟ್ಕೊಳ್ತೇನೆ. ಸೊ ಅದನ್ನು ನೀರು ಕುದ್ದಾಗ ಬೇಳೆ ಹಾಕಿದ್ರೆ ಬೇಗ ಬೇಳೆ ಬೇಯುತ್ತೆ ಅಂತ. ನೀರು ಕೂಡ ಇವಾಗ ಸ್ನಾನ ಮಾಡಿ ತೊಗೊಂಡು ಬಂದಿರೋದು, ದೇವರಿಗೆಲ್ಲ ನೈವೇದ್ಯ ಮಾಡೋದ್ರಿಂದ. ಸೊ ನೀರು ಕಾಯೋಕ್ಕಿಟ್ಮೇಲೆ ನಾನಿಲ್ಲಿ ಫಸ್ಟು ಹಿಟ್ಟನ್ನ ಕಲಿಸ್ಕೊಳ್ತೀನಿ ಕರ್ಗಡ್ಬಿಗೆ. ಹಿಟ್ಟು ನಾವು ಬೇಗ ಕಲಸಿ ಇಟ್ಟರೆ ತುಂಬ ಚೆನ್ನಾಗಿ ನೆಂದಿರುತ್ತೆ. ನಾವು ಅಡುಗೆ ಎಲ್ಲ ಮುಗಿಸಿ ನಾವು ಕರ್ಗಡ್ ಮಾಡಬೇಕಾದ್ರೆ ಹಿಟ್ಟು ತುಂಬ ಚೆನ್ನಾಗಿ ಸಾಫ್ಟಾಗಿ ನೆಂದಿರುತ್ತೆ. ಸೊ ಅದನ್ನು ಸ್ವಲ್ಪ ಸಾಣಿಸ್ಕೊಳ್ತಾ ಇದ್ದೀನಿ. ಇದಾದಮೇಲೆ ನಾವು ಚೆನ್ನಾಗಿ ಎಣ್ಣೆ, ಉಪ್ಪು, ಅರಿಶಿನ ಎಲ್ಲ ಹಾಕಿ ಚೆನ್ನಾಗಿ ಆದಷ್ಟು ಶಕ್ತಿ ಬಿಟ್ಟು ಚೆನ್ನಾಗಿ ನಾದ್ರೆ ತುಂಬ ಸಾಫ್ಟ್ ಆಗುತ್ತೆ. ಮತ್ತು ಇನ್ನೊಂದು ಹೇಳ್ತಾರೆ, ಈರುಳ್ಳಿ ಕಟ್ ಮಾಡುವಾಗ ಹಿಟ್ಟು ಕಲಿಸ್ಬಾರ್ದು, ಮತ್ತು ಹಿಟ್ಟು ಕಲಸಿದ್ದನ್ನು ಅಲ್ಲಿ ಈರುಳ್ಳಿ ಹೆಚ್ಚೋದ್ರ ಹತ್ರ ಎಲ್ಲ ಇಡಬಾರ್ದು, ಕರ್ಗಡುಬು ಒಡ್ಕೊಂಡು ಹೋಗುತ್ತೆ ಅಂತ ಹೇಳ್ತಾರೆ. ಸೊ ಇದು ಒಂದು ಹಳೆಯ ಕಾಲದ ಪದ್ಧತಿ. ಸೊ ಹಾಗಾಗಿ ನಾವು ಫಸ್ಟ್ ತರಕಾರಿ ಈರುಳ್ಳಿ ಎಲ್ಲ ಕಟ್ ಮಾಡೋಕ್ಕೂ ಮುಂಚೆ ಹಿಟ್ಟನ್ನು ಕಲಸಿ ಅದನ್ನು ಒಂದು ಸೈಡಲ್ಲಿ ಎತ್ತಿಟ್ಬಿಡ್ತೀನಿ. ನಾನು ಟಿವಿ ಹತ್ರ ಎತ್ತಿಟ್ಟು ಬರ್ತೀನಿ. ಇದಾದಮೇಲೆ ಅಷ್ಟೊತ್ತಿಗೆ ನೀರು ಕುದೀತಾ ಇರುತ್ತಲ್ವ, ಇವಾಗ ಬೇಳೆನ ಲೆಕ್ಕ ಮಾಡಿ ಹಾಕ್ಕೊಳ್ತೀನಿ. ಸೊ ನಾವಿಲ್ಲಿ 1 ಸೇರು ಬೇಳೆನ ಹಾಕ್ಕೊತಾ ಇದ್ದೀನಿ. 1 ಸೇರು ಮೀನ್ಸ್ 1 kg, 1 kg ಬರುತ್ತೆ ಅನಿಸುತ್ತೆ. 1 ಸೇರು ಅಂದರೆ ನಾವು ಅಕ್ಕಿ ಅಳಿತೀವಲ್ವ, ಅದರಲ್ಲಿ 4 ಪಾವನ್ನ ಹಾಕ್ಕೊಳ್ತಾ ಇದ್ದೀನಿ. ಸ್ವಲ್ಪ ಜಾಸ್ತಿ ಕ್ವಾಂಟಿಟಿ ಬೇಕು, ಯಾಕಂದರೆ ತುಂಬ ದೇವ್ರಿಗೆ ಎಡೆನ ಹಾಕೋದು. ಹಾಗೆ ನಮ್ಮ ಮನೇಲಿ ಸ್ವಲ್ಪ ಸ್ವೀಟ್ ಜಾಸ್ತಿ ತಿಂತಾರೆ, ಹಾಗಾಗಿ. ಮತ್ತು ನಾನಿಲ್ಲಿ ಬೇಳೆಗೆ ಸ್ವಲ್ಪ ಎಣ್ಣೆನ ಹಚ್ಕೊಳ್ತಾ ಇದ್ದೀನಿ. ನಮ್ಮ ನಾದಿನಿ ಲಾಸ್ಟ್ ಟೈಮ್ ಬಂದಾಗ ಅವ್ರು ಈ ರೀತಿ ಬೇಳೆಗೆ ಎಲ್ಲ ಎಣ್ಣೆ ಹಚ್ಚಿ ಅದನ್ನು ಬೇಯೋದಕ್ಕೆ ಹಾಕಿದ್ರು, ಬೇಗ ಬೇಳೆ ಬೇಯುತ್ತೆ ಅಂತ ಏನೋ ಹೇಳ್ತಾರೆ. ಸೊ ಯಾರಾದರೂ ಒಬ್ಬರು ಏನಾದರೂ ಮಾಡೋದನ್ನು ನಾವು ನೋಡಿ ಅದನ್ನು ನಾವು ಕೂಡ ಮಾಡೋದು ಒಳ್ಳೆಯದು ಅಂತ ಅಂದ್ಕೊತೀನಿ. ಇವಾಗ ಎಲ್ಲ ಬೇಳೆಗಳಿಗೆ ನೀಟಾಗಿ ಎಣ್ಣೆನ ಹಚ್ಕೊಂಡು ನೀರು ಕುದ್ದ ತಕ್ಷಣ ಬೇಳೆನ ಬೇಯಕ್ಕೆ ಹಾಕ್ಕೊಳ್ತೀನಿ. ಅದಾದಮೇಲೆ ಫ್ರಿಜ್ಜಲ್ಲಿ ಇಟ್ಟಿರೋ ತರಕಾರಿಗಳನ್ನೆಲ್ಲ ತೊಗೊಂಡು ತೊಳೆದು ಈ ಕಡೆ ಮತ್ತೆ ಪಾತ್ರೆಯಲ್ಲಿ ತರಕಾರಿನ ಒಗ್ಗರಣೆ ಹಾಕಿ ಪಲ್ಯಕ್ಕೆ ತರಕಾರಿ ಬೇಯಿಸ್ಕೊತೀನಿ. ಮತ್ತು ಪಲ್ಯಕ್ಕೆ ಏನು ಮಸಾಲೆ ಬೇಕೋ ಅದನ್ನು ರೆಡಿ ಮಾಡಿಕೊಂಡು ಮಿಕ್ಸಿ ಮಾಡಿ ಪಲ್ಯಕ್ಕೆ ಹಾಕಿದ್ರೆ ಪಲ್ಯ ರೆಡಿ ಆಗುತ್ತೆ. ಬೇಳೆ ಕೂಡ ಬೆಂದಿರುತ್ತೆ, ಬೇಳೆ ಕೂಡ ಬಸ್ಕೊಳ್ತೀನಿ. ನೆಕ್ಸ್ಟ್ ಬಂದು ಇನ್ನು 2 ಒಲೆ ಖಾಲಿ ಇತ್ತಲ್ವ, ಬೆಣ್ಣೆ ತುಪ್ಪನ ಕಾಯಿಸ್ಕೊಳ್ಳೋಣ ಅಂತ. ಇದು ಮನೆಯಲ್ಲೇ ಮಾಡಿರೋದು, ಮೊನ್ನೆ ಒಂದು ಮಂತಿಂದ ಕೂಡಿಟ್ಟಿದ್ದು ಅನಿಸುತ್ತೆ. ಸುಮಾರು ಒಂದು 3/4 kgಗೂ ಜಾಸ್ತಿನೇ ಇದೆ, ತುಂಬ ಫ್ರೆಶ್ ಆಗಿದೆ. ಆ್ಯಂಡ್ ರಾತ್ರಿ ಬಟಾಣಿ ಕಾಳನ್ನ ನೆನೆಸಿಟ್ಟಿದ್ದೆ. ಮತ್ತು ಮುಳ್ಗಾಯಿನ ಸಪ್ರೇಟಾಗಿ ಹೆಚ್ಚಿಟ್ಕೊಂಡಿದ್ದೇನೆ. ರಾತ್ರಿನೇ ನಾನು ಈರುಳ್ಳಿ ಸಿಪ್ಪೆ ಎಲ್ಲ ತೆಗೆದಿಟ್ಕೊಂಡಿದ್ದೆ. ಯಾಕೆ ಅಂತಂದರೆ ಬೆಳಗ್ಗೆ ಅದೊಂಥರ ಕಣ್ಣೀರು ಬರುತ್ತೆ ಹೆಚ್ಚಬೇಕಾದ್ರೆ, ಸಿಪ್ಪೆ ತೆಗಿಬೇಕಾದ್ರೆ, ಮತ್ತು ಸಿಪ್ಪೆ ಒಂದು ಸ್ವಲ್ಪ ಹಲ್ಟಿಕೆ ಅಂತ ಅನಿಸ್ಬಿಡುತ್ತೆ. ಸೊ ರಾತ್ರಿಯೇ ನಾನು ಈರುಳ್ಳಿ ಸಿಪ್ಪೆ ಎಲ್ಲ ಬಿಡಿಸಿಟ್ಟು ಎಲ್ಲ ಪಾತ್ರೆಯಲ್ಲಿ ಹಾಕಿ ಇಟ್ಕೊಂಡಿದ್ದೆ. ಅದನ್ನು ಫ್ರಿಜ್ಜಲ್ಲಿ ಇಡಬಾರ್ದು ಅಂತ ಹೇಳ್ತಾರೆ, ಬಟ್ ಒನ್ ಟೈಮ್ ಯೂಸ್ ಮಾಡೋದ್ರಲ್ಲಿ ಏನೂ ಆಗಲ್ಲ. ಇವಾಗ ಕಾಳನ್ನ ತರಕಾರಿನ ಒಂದಕ್ಕೆ ಸೇರಿಸ್ಕೊಂಡು ನೀರು ಹಾಕಿ ಚೆನ್ನಾಗಿ ತೊಳ್ಕೊತೀನಿ. ಈ ಕಡೆ ನೀರು ಕೂಡ ಕುದೀತಾ ಇದೆ, ಇದಕ್ಕೆ ನಾನು ಬೇಳೆನ ಸೇರಿಸ್ಕೊತೀನಿ. ಮತ್ತು ಪಕ್ಕದಲ್ಲಿ ಒಂದು ಪಾತ್ರೆನ ಇಟ್ಟಿದ್ದೀನಿ ಪಲ್ಯಕ್ಕೆ ಅಂತ. ಇದೆಲ್ಲ ಆದಮೇಲೆ ನೆಕ್ಸ್ಟು ಬೇಳೆ ಕೂಡ ಬೆಂದಿದೆ. ಬೇಳೆ ಬೆಂದು ಬಸಿಯೋ ತನಕ ಅದು ಒಂಥರ ಟೆನ್ಷನ್ ಇರುತ್ತೆ, ಬೆಂತಾ ಬೆಂತಾ ಅಂತ, ತುಂಬ ಸಾಫ್ಟಾಗಿ ಬೇಯೋಂಗಿಲ್ಲ. ಅದಾದಮೇಲೆ ಬಸ್ತಿ ನಾನಿಲ್ಲಿ ಸಾಂಬಾರಿಗೆ ಸ್ವಲ್ಪ ಬೇಳೆನ ಎತ್ತಿಟ್ಕೊಳ್ತೀನಿ. ಯಾಕಂದರೆ ಅದು ನೆನಪಾಗೋದೆಲ್ಲ ಬೆಲ್ಲ ಕಳ್ದ್ಬಿಡ್ತೀವಿ ಸಾಂಬಾರಿಗೆ ಹಾಕ್ಕೊಳ್ಳೋಕ್ಕೆ. ಇವಾಗ ನಾನು ಬೇಳೆನ ಬಸಿಯೋಕ್ಕೂ ಮುಂಚೆ ಪಾತ್ರೆಗೆ ಒಗ್ಗರಣೆ ಹಾಕ್ಕೊಂಡ್ಬಿಟ್ಟಿದ್ದೆ. ಈರುಳ್ಳಿ, ಕೊತ್ತಂಬರಿ ಸೊಪ್ಪು ಅಲ್ಲ, ಕರ್ಬೇವಿನ ಸೊಪ್ಪು, ಒಣಮೆಣಸು ಎಲ್ಲ ಹಾಕಿ ಅದ್ರ ಮೇಲೆ ಬಸ್ಕೊಂಡೆ. ಇವಾಗ ಖಾರ ಒಯ್ದು ಸಾರಿಗೆ ಹಾಕಿದ್ರೆ ಆಯಿತು. ಮತ್ತು ಇಲ್ಲಿ ಬೇಳೆನ ಬೆಲ್ಲದ ಜೊತೆ ಚೆನ್ನಾಗಿ ಮಿಕ್ಸ್ ಮಾಡಿ ಇಟ್ಟರೆ ನಮ್ಮ ಅತ್ತೆ ಹೋಗಿ ಅದನ್ನು ಗ್ರೈಂಡ್ ಮಾಡ್ಕೊಂಡು ಬರ್ತಾರೆ ಒಳಕಲ್ಲಲ್ಲಿ. ಸೊ ಇದು ಇಷ್ಟು ಫುಲ್ ಕಂಪ್ಲೀಟ್ ಆಯಿತು. ಬೇಳೆ ಬೆಂದಿದೆ, ಬೆಲ್ಲ ಕಳ್ದಿಟ್ಟಿದ್ದೀನಿ, ಸಾಂಬಾರು ಕೂಡ ರೆಡಿಯಾಗಿ ಸಾಂಬಾರು ಕುದಿಯೋಕೆ ಇಟ್ಟಿದ್ದೀನಿ. ಪಲ್ಯ ಆಯಿತು, ಪಲ್ಯ ಕೂಡ ಆಯಿತು. ಅದಾದಮೇಲೆ ಚಿತ್ರಾನ್ನ ಮಾಡಿಕೊಂಡೆ. ಮತ್ತು ಕಡಲೆಬೇಳೆನ ನಾನು ನೆನೆಸಿಟ್ಟಿದ್ದೆ ಕಡಲೆಬೇಳೆ ಪಲ್ಯ ಮಾಡೋದಕ್ಕೆ. ಕಡಲೆಬೇಳೆ ಪಲ್ಯನೂ ಎಲ್ಲ ಆಯಿತು. ನೆಕ್ಸ್ಟ್ ಎಲ್ಲ ಅಡುಗೆಗಳನ್ನ ಮುಗಿಸಿ ಇವಾಗ ಕರ್ಗಡ್ನ ಉಜ್ಜಕ್ಕೆ ಕೂತಿದ್ದೀನಿ. ನನಗೆ ಕಟ್ಟಕ್ಕೆ ಬರಲ್ಲ, ನಮ್ಮ ಅತ್ತೆ ಕರ್ಗಡ್ನ ಕಟ್ತಾರೆ. ಅವ್ರು ಕಟ್ಟಬೇಕಾದ್ರೆ ನಾನು ಅದನ್ನು ಎಣ್ಣೆಯೊಳಗೆ ಕರಿತೀನಿ. ಇದು ಸಣ್ಣ ಸಣ್ಣ ಉಂಡೆ ಮಾಡಿಕೊಂಡು ಅದನ್ನು ಉಜ್ಜಿ ಒಬ್ಬರು ಕಟ್ಟಿ ಅದನ್ನು ಕರಿಯೋದು ಸ್ವಲ್ಪ ರಿಸ್ಕಿ ಕೆಲಸ. ಬಟ್ ನಮ್ಮನೇಲಿ ಯಾವಾಗಲೂ ಎಲ್ಲ ಹಬ್ಬದಲ್ಲೂ ಕರ್ಗಡ್ಬೆ ಮಾಡ್ಕೊಳ್ಳೋದು. ಇದನ್ನು ಕರಿತಾ ಇದ್ದೀನಿ. ಆ್ಯಂಡ್ ನೆಕ್ಸ್ಟ್ ಇಲ್ಲಿ ಸಾಂಬಾರು ಕೂಡ ಕುದೀತಾ ಇದೆ. ಸಾಂಬಾರು ಚೆನ್ನಾಗಿ ಕುದ್ದರೆ ಚೆನ್ನಾಗಾಗತ್ತೆ ಅಂತ ಅದನ್ನು ಹಾಗೆ ಒಲೆಯ ಮೇಲೆ ಇಟ್ಟಿದ್ದೆ. ಚಿತ್ರಾನ್ನ ರೆಡಿಯಾಗಿದೆ, ಕಡಲೆಬೇಳೆ ಪಲ್ಯ ರೆಡಿಯಾಗಿದೆ, ಪಲ್ಯ ಅನ್ನ ಎಲ್ಲ ರೆಡಿ ಆಯಿತು. ಸೊ 10 ಗಂಟೆ ಒಳಗೆ ನಂದು ಅಡುಗೆಗಳು ಕೂಡ ಮುಗೀತು. ಪೂಜೆ ಮಾಡೋದೇ ಒಂದು ದೊಡ್ಡ ಸಮಸ್ಯೆ. ಪೂಜೆನ ಜೋಡಿಸ್ಕೊಂಡು ಅದಾದಮೇಲೆ ನಾವು ಒಂದು ದೇವಸ್ಥಾನಗಳಿಗೆ ಎಡೆನ ತೊಗೊಂಡು ಹೋಗ್ತಾರೆ. ಸುಮಾರು ಒಂದು 8ರಿಂದ 10 ಎಡೆನ ನಾವು ಎಲ್ಲ ದೇವಸ್ಥಾನಗಳಿಗೂ ಕೊಟ್ಟು ಪೂಜೆ ಮಾಡಿಕೊಂಡು ಬರೋದು. ಪ್ರತಿಯೊಂದು ಒಂದೊಂದು ಇದಕ್ಕೂ ನಾನು ಎಡೆನ ಈ ರೀತಿ ತುಂಬಿ ತುಂಬಿ ಇಡ್ತಾಯಿದ್ದೆ. ನಮ್ಮ ಅತ್ತೆ, ನಮ್ಮ ಹಸ್ಬೆಂಡು ಎಲ್ಲ ತೊಗೊಂಡೋಗಿ ದೇವಸ್ಥಾನದಲ್ಲಿ ಪೂಜೆನ ಮಾಡ್ಕೊಂಡು ಬರ್ತಾಯಿದ್ರು. ಅದಾದಮೇಲೆ ನಾನು ನಮ್ಮ ಮಾವ ಸೇರಿ ಮನೇಲಿ ದೇವರಿಗೆ ಪೂಜೆಗೆಲ್ಲ ಜೋಡಿಸಿ, ಮತ್ತು ನಮ್ಮ ಕಡೆ ಇಲ್ಲಿ ಎಳ್ನೀರನ್ನ ಇಟ್ಟು ಈ ರೀತಿ ದೇವ್ರನ್ನ ಮಾಡ್ತಾರೆ ಮೈಲವ್ವ ಅಂತ. ಇದನ್ನು ಯುಗಾದಿ ಹಬ್ಬದಲ್ಲಿ ಇದನ್ನು ಪ್ರತಿ ವರ್ಷ ಮಾಡಿ ಈ ರೀತಿ ಇದ್ರ ಮುಂದೆ ಎಡೆನ ಹಾಕ್ತಾರೆ. ಇದನ್ನು ತೊಗೊಂಡೋಗಿ ದೇವಸ್ಥಾನದಲ್ಲಿ ಬಿಡ್ತಾರೆ. ಇದು ಒಂದು ಪದ್ಧತಿ ಇದೆ. ಸೊ ಇದಕ್ಕೂ ಕೂಡ ನಾನು ನಮ್ಮ ಮಾವ ಇಬ್ಬರು ಜೋಡಿಸ್ಕೊಂಡ್ವಿ. ನಮ್ಮ ಅತ್ತೆ, ನಮ್ಮ ಹಸ್ಬೆಂಡು ಎಲ್ಲ ದೇವಸ್ಥಾನಗಳಿಗೆ ಎಡೆನ ತೊಗೊಂಡೋಗಿದ್ರು. ಅದೆಲ್ಲ ಆದಮೇಲೆ ಎಡೆನ ನಾವೆಲ್ಲ ಊಟ ಮಾಡಿ ಹಬ್ಬನ ಫಿನಿಶ್ ಮಾಡಿದ್ವಿ. ಈ ರೀತಿಯಾಗಿರುತ್ತೆ ನಮ್ಮೂರಿನ ಯುಗಾದಿ ಹಬ್ಬ. ಅದಾದಮೇಲೆ ಸಂಜೆ ಮಿಕ್ಕಿದ್ದಿದ್ದನ್ನು ಹೋಳಿಗೆನ ಮಾಡಿಕೊಂಡೆ. ಇದಾಗಿತ್ತು ನಮ್ಮ ಯುಗಾದಿ ಹಬ್ಬದ ವ್ಲಾಗ್. ಈ ವ್ಲಾಗ್ ಎಲ್ಲ ಯಾರಿಗೆಲ್ಲ ಇಷ್ಟ ಆಯಿತು ಒಂದು ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ನಿಮ್ಮ ಅನಿಸಿಕೆನ ನನಗೆ ಕಮೆಂಟ್ ಮೂಲಕ ಹೇಳ್ಬೋದು. So thank for watching, take care, bye.